ಇಂದು ನಾನಿಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಮಾದಿಗ ಸಮುದಾಯಕ್ಕೆ ನ್ಯಾಯವಾಗಿ ದೊರಕಬೇಕಾಗಿದ್ದಂಥ ಮೀಸಲಾತಿ ಸೌಲಭ್ಯಗಳು ಯಾವೂ ಕೂಡ ದೊರೀತಾ ಇಲ್ಲ. ನಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಡಿ. ಈಗಿರುವ ಹದಿನೈದು ಪರ್ಸೆಂಟು ಮೀಸಲಾತಿಯಲ್ಲಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ವರ್ಗೀಕರಣ ಮಾಡಿಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ. ಆದರೆ ಅದನ್ನು ವರ್ಗೀಕರಣ ಮಾಡಲಿಕ್ಕೆ ಅನೇಕ ತೊಂದರೆಗಳಿದ್ವು, ಕಾನೂನು ತೊಡಕುಗಳೆಲ್ಲ ಇದ್ವು. ಹೀಗಾಗಿ ಆಗಲಿಲ್ಲ ಇಲ್ಲಿ ಈ ರಾಜ್ಯದಲ್ಲಿ. ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಬಹುದೊಡ್ಡ ಲೀಡರ್, ಈ ಒಂದು ಒಳ ಮೀಸಲಾತಿಯ ಜನಕ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಅವರು ಚಳವಳಿಯನ್ನು, ಸಂಗ್ರಾಮವನ್ನು ಅಲ್ಲಿನ ನಮ್ಮ ಸಮುದಾಯದ ಒಬ್ಬ ನಾಯಕ ಮಂದಕೃಷ್ಣ ಮಾದಿಗರವರು ಭಾಳ ದೊಡ್ಡ ಮಟ್ಟದ ಚಳವಳಿಯನ್ನು ಆಂಧ್ರ ಪ್ರದೇಶದಲ್ಲಿ ಮಾಡಿದರು. ಆಗ ಬರೀ ಚಳವಳಿ ಅಲ್ಲ, ಒಂದು ಕರೆ ಕೊಡ್ತಾರೆ, ಹೈದರಾಬಾದ್ ದಿಗ್ಬಂಧನ ಅಂತಂದೇಳಿ. ಹೈದರಾಬಾದ್ ದಿಗ್ಬಂಧನ ಅಂತ ಒಂದು ಚಳವಳಿಗೆ ಅಲ್ಲಿ ಎಲ್ಲ ಮಾದಿಗರು ತಮ್ಮ ಮನೆಗಳಿಗೆ ಬೀಗ ಹಾಕಿ ಹೆಂಡತಿ ಮಕ್ಕಳು ಸಮೇತ ಹೈದರಾಬಾದಿಗೆ ಹೋಗ್ತಾರೆ. ಹೈದರಾಬಾದ್ದು ಎಲ್ಲಿ ನೋಡಿದ್ರು ಕೂಡ ನಮ್ಮ ಸಮುದಾಯ ಮಾದಿಗರು, ಅವರಿಗೆ ನೀರಿಲ್ಲ, ಊಟ ಇಲ್ಲ, ಏನಿಲ್ಲ, ಮಲಮೂತ್ರ ವಿಸರ್ಜನೆ ಅಲ್ಲಲ್ಲೇ ಮಾಡಿದ್ದಾರೆ. ವಿಪರೀತ ಗಮನ ಸೆಳೆದ್ಬಿಡ್ತು. ಇಡೀ ರಾಷ್ಟ್ರದಲ್ಲಿ ಅಂಥ ಚಳವಳಿ ಎಲ್ಲೂ ಕೂಡ ನಡೆದಿಲ್ಲ. ಅಂಥ ಒಂದು ರಾಷ್ಟ್ರದ ಗಮನ ಸೆಳೆಯುವಂಥ ಒಂದು ದೊಡ್ಡ ಚಳವಳಿಯನ್ನು ಸಾಮಾಜಿಕ ನ್ಯಾಯಕ್ಕಾಗಿ ಅಲ್ಲಿ ಮಂದಕೃಷ್ಣ ಮಾಡಿದರು. ಆಗ ಮುಖ್ಯಮಂತ್ರಿ ಆಗಿದ್ದಂಥ ಚಂದ್ರಬಾಬು ನಾಯ್ಡುರವರು, ಹೌದು ನೀವು ನ್ಯಾಯವಾಗಿದೆ ನಿಮ್ಮ ಬೇಡಿಕೆ, ನಾನು ಈಡೇರಿಸ್ತೀನಿ ಅಂತೇಳಿ ತಕ್ಷಣವೇ ಅವರು ಸಚಿವ ಸಂಪುಟದ ಸಭೆ ತೀರ್ಮಾನ ತೆಗೆದುಕೊಂಡು ಆದೇಶ ಸಮೇತ ಬಂದು ಮಂದಕೃಷ್ಣ ಮಾದಿಗವರಿಗೆ ಆದೇಶ ಕೊಟ್ಟು ಒಳ ಮೀಸಲಾತಿ ಜಾರಿ ಆಗ್ತಾಯಿದೆ ಇವತ್ತಿನಿಂದ, ನೀವೆಲ್ಲರೂ ಕೂಡ ಇಲ್ಲಿಂದ ನಿರ್ಗಮಿಸಿ, ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಅಂತಂದೇಳಿ ಕೇಳ್ಕೊಂಡು ಅವ್ರನ್ನೆಲ್ಲ ಅಭಿನಂದಿಸಿ ಕಳಿಸ್ತಾರೆ. ಅಲ್ಲಿ ಜಾರಿ ಆಯ್ತು, ಜಾರಿ ಆಗುತ್ತೆ. ಎರಡು ಮೂರು ವರ್ಷಗಳ ಕಾಲ ಅಲ್ಲಿನ ಮಾದಿಗರು ದಿನನಿತ್ಯವೂ ಕೂಡ ಯುಗಾದಿ ದೀಪಾವಳಿ ಹಬ್ಬದ ಥರ ಆಚರಿಸ್ತಾರೆ. ಯಾವ ಕೆಲಸಕ್ಕೆ ಅರ್ಜಿ ಹಾಕಿದ್ರೂ ಕೆಲಸ ಸಿಗ್ತಾಯಿದೆ, ಮೆಡಿಕಲ್ ಸೀಟಿಗೆ ಹಾಕಿದ್ರೂ ಅರ್ಜಿ ಸಿಗ್ತಾಯಿದೆ, ಆರ್ಥಿಕ ಸವಲತ್ತನ್ನು ಕೇಳಿದರೂ ಕೂಡ ಎಲ್ಲ ಸವಲತ್ತು ಕೂಡ ಸಿಗ್ ಸಿಗ್ತಾ ಹೋಯ್ತು. ಈ ನಮ್ಮ ಉದ್ಧಾರವನ್ನು ಸಹಿಸದೇ ಇರತಕ್ಕಂಥ ಮತ್ತೊಂದು ಜಾತಿಯವರು ಹೈಕೋರ್ಟಿಗೆ ಹೋದರು, ಹೈಕೋರ್ಟು ನಿರಾಕರಿಸ್ತು. ಕೊನೆಗೆ ಅವ್ರು ಸುಪ್ರೀಂ ಕೋರ್ಟ್ ಮೆಟ್ಲತ್ತಿ ಒಳ ಮೀಸಲಾತಿ ಮಾಡಿದ್ದು ಸರಿ ಇಲ್ಲ, ಇದು ಸಂವಿಧಾನ ಬಾಹಿರ ಅಂತಕ್ಕಂಥದ್ದನ್ನು ಹೇಳಿ ಆಗ ಸಂತೋಷ್ ಹೆಗ್ಡೆಯವರು ಹೌದು ಇದು ಕೊಟ್ಟು ಸರಿ ಇಲ್ಲ ಅಂತಕ್ಕಂಥ ಒಂದು ತೀರ್ಪು ಬಂದ್ಬಿಟ್ಟು ಅದಕ್ಕೆ ತಡೆ ಆಗುತ್ತೆ. ಮತ್ತೆ ಇವರು ಚಳವಳಿಯನ್ನು ಬಿಡಲ್ಲ. ನಾವೆಲ್ಲರೂ ಕೂಡ ಮತ್ತೆ ಮೇಲ್ಮನವಿಯನ್ನು ಅರ್ಪಿಸ್ತೀವಿ. ನಂತರ ಅರುಣ ಅರುಣ್ ಮಿಶ್ರಾ ಅಂತಕ್ಕಂಥ ನ್ಯಾಯಾಧೀಶರು ಐದು ಜನ ಪೀಠ ಮತ್ತೆ ಒಂದು ತೀರ್ಮಾನ ಕೊಡುತ್ತೆ. ಸಂತೋಷ ಹೆಗ್ಡೆ ಹೇಳಿದ್ದು ಸರಿಯಲ್ಲ, ಹದಿನೈದು ಪರ್ಸೆಂಟ್ನಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಅದು ಅಲ್ಲಿ ನೂರಾರು ಜಾತಿಗಳಿರ್ತವೆ, ಯಾವುದಾದ್ರೂ ಒಂದು ಜಾತಿ ಪಡೀಲಿಕ್ಕೆ ಆಗದೇ ಇದ್ದರೆ, ಅಸಮಾನತೆ ಇದ್ದರೆ ಅದನ್ನ ಸರಿಪಡಿಸುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ, ವರ್ಗೀಕರಣ ಅಂತ ಹೇಳಿದರು. ಆದರೆ ಅವರು ಐದು ಜನ, ಇವರು ಐದು ಜನ ಆಗಿದ್ದರಿಂದ ಅದು ನ್ಯಾಯ ತೀರ್ಪಾಗಲಿಲ್ಲ. ಮತ್ತೆ ನಾವು ಮೇಲ್ಮನವಿ ಅರ್ಪಿಸ್ಕೊಂಡು ಮುಖ್ಯ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಏಳು ಜನ ನ್ಯಾಯಾಧೀಶರು ಸೇರಿ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಆಗಸ್ಟ್ ಒಂದನೇ ತಾರೀಕು ಕೊಡ್ತಾರೆ. ಹೌದು, ಒಳ ಮೀಸಲಾತಿ ಮಾಡ್ಬೋದು, ಆ ರಾಜ್ಯ ಸರ್ಕಾರಕ್ಕಿದೆ. ಇಂಪೇರಿಕಲ್ ಡಾಟಾ ಮತ್ತು ಹಿಂದುಳುವಿಕೆ, ಅವರ ನಿಖರವಾದಂಥ ಜನಸಂಖ್ಯೆ, ಇದನ್ನೆಲ್ಲವನ್ನು ಕೂಡ ಮನಗಂಡು ವರ್ಗೀಕರಣ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತಕ್ಕಂಥ ಒಂದು ಆಜ್ಞೆ ಆಗಸ್ಟ್ ಒಂದನೇ ತಾರೀಕು ಬರುತ್ತೆ. ಆಗ ಯಾರ್ಯಾರು ಒಳ ಮೀಸಲಾತಿ ಬೇಕು ಅಂತ ನಾವು ಕೇಳ್ತಾ ಇದ್ದಂಥ ಮಾದಿಗರಿಗೆ ಅವತ್ತು ನಿಜವಾದ ಸ್ವಾತಂತ್ರ್ಯ ಸಿಗುತ್ತೆ. ಆಗಸ್ಟ್ ಒಂದನೇ ತಾರೀಕು ಐ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪು ಬಂದ ನಂತರ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಕೊಡಲಿಕ್ಕಿದ್ದಂಥ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆ ಆಗಿದೆ. ಈಗ ನಾವು ಅದನ್ನು ಜಾರಿ ತರ್ತೀವಿ ಅಂತಂದೇಳಿ ಅವರಿಗೆ ಜಾರಿಗೆ ಮುಂದಾಗಿದ್ದಾರೆ. ಇಲ್ಲಿ ಸದಾಶಿವ ಆಯೋಗದ ವರದಿ ಇತ್ತು, ಎರಡು ಸಾವಿರದ ಹನ್ನೆರಡರಲ್ಲೇ ರೆಡಿ ಇತ್ತು. ಆದರೆ ಮತ್ತೊಂದು ಸಮುದಾಯ ಅದು ಸರಿ ಮಾಡಿಲ್ಲ, ಅದು ಸರಿ ಇಲ್ಲ, ಅಂತಕ್ಕಂಥ ತಕರಾರನ್ನು ಎತ್ಕೊಂಡ್ರು. ಆಮೇಲೆ ಇನ್ನೊಂದು ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಕ್ಕಂಥ ಒಂದು ಗುಂಪಿನ ಹೆಸರದು, ಜಾತಿಯ ಗುಂಪಿನ ಹೆಸರು. ನಾನು ಆಂಜನೇಯ, ನಾನು ಮಾದಿಗ, ನಾನು ಆದಿ ಕರ್ನಾಟಕ. ಅವರು ಛಲವಾದಿಗಳು ಒಲೆಯರು, ಅವರು ಆದಿ ಕರ್ನಾಟಕ. ನಾವಿಬ್ಬರು ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ, ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತೇಳಿ ತಗೊಂಡ್ಬಿಟ್ಟಿದ್ವಿ. ಜೊತೆಗೆ ಆಂಧ್ರದಿಂದ ಬಂದಿರತಕ್ಕಂಥ ನಮ್ಮ ಸಮುದಾಯದವರು ಬೆಂಗಳೂರು ಸುತ್ತಮುತ್ತ ಆದಿ ಆಂಧ್ರ ಅಂತೇಳಿ ಪರಿಚಯ ಮಾಡಿದ್ದಾರೆ. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಈ ಮೂರು ಶಬ್ದಗಳು ನಮಗೆ ಮಾರಕವಾದ ಆಮೇಲೆ ಅಪಾಯಕಾರಿ ಶಬ್ದಗಳಾಗಿ ಪರಿಗಣಿಸಿದ್ವು. ಇದಕ್ಕೆ ಏನು ಮಾಡಬೇಕು ಅನ್ನೋದು ಪರಿಹಾರ ಕಂಡುಕೊಳ್ಳೋಕ್ಕಾಗದೆ ನಾಗಮೋಹನ್ ದಾಸರವರು ಒಂದು ಮಧ್ಯಂತರ ವರದಿ ಕೊಡ್ತಾರೆ. ನಾವು ಸದಾಶಿವ ಆಯೋಗದಲ್ಲೂ ಕೂಡ ಏಳೂವರೆ ಲಕ್ಷ ಜನನ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಕ್ಕಂಥವ್ರನ್ನ ಯಾವುದೇ ಒಂದು ಗುಂಪು ಸೇರಿಸದೆ ಅವ್ರನ್ನ ಹಾಗೆ ಇಟ್ಟಿದ್ದಾರೆ. ಮಾಧವಸ್ವಾಮಿಯವರು ಕೂಡ ಅವ್ರನ್ನ ಏನು ಮಾಡಿದ್ದಾರೆ ಅಂದರೆ ಆದಿ ಕರ್ನಾಟಕ ಆದಿ ದ್ರಾವಿಡರನ್ನ ಅವ್ರನ್ನ ಇವ್ರನ್ನ ಅರ್ಧ ಅರ್ಧ ಮಾಡಿ ಎರಡು ಗುಂಪುಗಳನ್ನಾಗಿ ಹಂಚಿದ್ದಾರೆ. ಅದರಿಂದ ನಾವು ನಿಖರವಾದಂಥ ಒಂದು ಜನಸಂಖ್ಯೆ ಯಾವ ಜನ ಅನ್ನೋದನ್ನು ಇದು ಮಾಡ್ತಾಯಿಲ್ಲ. ಆಮೇಲೆ ಬೇರೆ ಸಮುದಾಯದವ್ರು ಬಂದು ಇದು ನೀವು ಹೆಂಗೆ ಮಾಡ್ತೀರಾ ಅಂತ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರು ಮಧ್ಯಂತರ ವರದಿ ಕೊಡ್ತಾರೆ. ಇದನ್ನು ಮಾಡಲಿಕ್ಕೆ ಆಗ್ತಾಯಿಲ್ಲ, ನೀವು ಹೊಸದಾಗಿ ಸರ್ವೆ ಮಾಡಿ ಇದು ಇಂಪೆರಿಕಲ್ ಡಾಟಾ ಎಲ್ಲ ದತ್ತಾಂಶನ ತೆಗೆದುಕೊಂಡು ಮಾಡೋದು ಒಳ್ಳೆಯದು ಅಂತ ಅವ್ರು ಹೇಳ್ತಾರೆ. ಆಮೇಲೆ ಮತ್ತೆ ಆಯಿತು ಅಂತ ನಮ್ಮ ರಾಜ್ಯ ಸರ್ಕಾರ ಮೇ ಐದನೇ ತಾರೀಕಿನಿಂದ ರಾಜ್ಯಾದ್ಯಂತ ಮನೆ ಮನೆಗೆ ಪರಿಶಿಷ್ಟ ಜಾತಿಗೆ ಜಾತಿಗೆ ಜಾತಿಗಳಿಗಾಗಿಯೇ ಒಂದು ಮೀಸಲಾತಿ.